Friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೂರ್ಯ ಹೋಗ್ತಾ ಇರಬೇಕಾದ್ರೆ ಇದೇನು ಕ್ರಿಶ್ ಥರ ಕಾಣಿಸ್ತಾ ಇದ್ದಾನಲ್ಲ, ಇಳಿದು ನೋಡ್ತೀನಿ ಅಂತ ಹೇಳಿ ಕೆಳಗಡೆ ಇಳಿದು ಬರ್ತಾನೆ. ಆಗ ಅವ್ರ ಅಜ್ಜಿ ಇದ್ದಾರೆ, ಇದು ಕ್ರಿಶ್ ಇಲ್ಲೇ ನಾವು ಓದೋದು ಅಂತ ಕೇಳಿದಾಗ, ಹೌದು ಕಣಪ್ಪ, ಇವನು ಬೇರೆ ನೋಡ್ಬಿಟ್ನಲ್ಲ ಅಂತ ಹೇಳಿ ಚಟಪಟಿಸ್ಬೇಕಾದ್ರೆ ಸೂರ್ಯ ಅಂಕಲ್ ಅಂತ ಹೇಳಿ ಕ್ರಿಶ್ ಕರೀತಾನೆ. ಅಮ್ಮ ಇವನಿದೇ ಸ್ಕೂಲ್ ಅಂದಾಗ, ಹೌದು ಕಣಪ್ಪ, ಇವನನ್ನು ಕರ್ಕೊಂಡೋಗಿ ಒಂದು ಚಾಕ್ಲೇಟು ಕೊಡ್ಸ್ಕೊಂಬರ್ತೀನಿ ಅಂತ ಹೇಳಿ ಅವನನ್ನು ಎತ್ಕೊಂಡು ಆ ಕಡೆ ಹೋಗ್ತಾರೆ. ಈ ಕಡೆ ಅವರಮ್ಮ ಗಾಬರಿಯಿಂದ ಫೋನ್ ಮಾಡಿದಾಗ ರೋಹಿಣಿ, ಏನಮ್ಮ ಯಾಕಮ್ಮ ಏನಾಯಿತು, ಸೂರ್ಯ ನಮ್ಮನ್ನು ನೋಡ್ಬಿಟ್ಟ ಕಣೆ ಅಂದಾಗ, ಅಯ್ಯೋ ಹೌದಾ ಕ್ರಿಶ್ ಎಲ್ಲಿ ಹಾಗಾದರೆ ಅಂತ ಹೇಳಿ ಇದಕ್ಕೆ ಕ್ರಿಶು ಅವನೇ ಕರ್ಕೊಂಡು ಹೋಗ್ಬಿಟ್ಟ ಕಣೆ, ಚಾಕ್ಲೇಟ್ ಕೊಡಿಸ್ತೀನಿ ಅಂತ ಹೇಳಿ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಸೂರ್ಯನಿಗೆ ಮುಂದೆ ರೋಹಿಣಿ ಬಗ್ಗೆ ಸತ್ಯ ಗೊತ್ತಾಗತ್ತಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.